ನಮಸ್ಕಾರ, ನ್ಯೂಸ್ ಫೋರ್ಟೀನ್ ಚಾನೆಲ್ಗೆ ಸ್ವಾಗತ. ನಾನು ಸುಜಾತ.
ಸಮಸ್ಯೆಗೆ ಕಾರಣರಾಗಿರುವ ಮಹಾನಗರ ಪಾಲಿಕೆಗೆ, ಶಾಂತಿನಗರದ ನಗ- ನಾಗರಿಕರಿಗೆ ಅಶುದ್ಧ ನೀರನ್ನು ಕುಡಿಸಿ ಆರೋಗ್ಯ ಸಮಸ್ಯೆಗೆ ಕಾರಣರಾಗಿರುವ ಮಹಾನಗರ ಪಾಲಿಕೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಾಂತಿನಗರವನ್ನು ಕಡೆಗಣಿಸುತ್ತಿರುವ ಮಹಾನಗರ ಪಾಲಿಕೆಗೆ
ಡೌನ್ ಮಾಡಿ, ಡೌನ್, ಬ್ಯಾನರ್ ಡೌನ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಶಾಂತಿನಗರವನ್ನು ಕಡೆಗಣಿಸುತ್ತಿರುವ ಮಹಾನಗರ ಪಾಲಿಕೆಗೆ, ಶಾಂತಿನಗರದ ಜನತೆ ಆರೋಗ್ಯ ಸಮಸ್ಯೆಗೆ ಕಾರಣರಾಗಿರುವ ಮಹಾನವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಶಾಂತಿನಗರದ ನಾಗರಿಕರಿಗೆ ಅಶುದ್ಧ ನೀರನ್ನು ಕೊಟ್ಟು ಆರೋಗ್ಯ ಸಮಸ್ಯೆಗೆ ಕಾರಣರಾಗಿರುವ ಮಹಾನಗರ ಪಾಲಿಕೆಗೆ, ಶಾಂತಿನಗರದ ಸಮಸ್ಯೆಯನ್ನು ಬಗೆಹರಿಸದೆ ಶಾಂತಿನಗರದ ಜ- ಜನರಿಗೆ ಸಮಸ್ಯೆಯನ್ನು ನೀಡುತ್ತಿರುವ ಮಹಾನಗರ ಪಾಲಿಕೆಗೆ, ಮಹಾನಗರ ಪಾಲಿಕೆಯ ಆಡಳಿತ ವಿ- ವಿರೋಧಿ ನೀತಿಗೆ ಬೇಕೇ ಬೇಕು, ಬೇಕೇ ಬೇಕೇ ಬೇಕು. ಶಾಂತಿನಗರದ ಜನತೆಗೆ ಅಶುದ್ಧ ನೀರನ್ನು ಕೊಟ್ಟು ಆರೋಗ್ಯ ಸಮಸ್ಯೆಗೆ ಕಾರಣರಾಗಿರುವ ಮಹಾನಗರ ಪಾಲಿಕೆಗೆ, ಶಾಂತಿನಗರದ ಸ್ವಚ್ಛತೆಯನ್ನು ಕಡೆಗಣಿಸುತ್ತಿರುವ ಮಹಾನಗರ ಶಾಂತಿನಗರದ ಸಮಸ್ಯೆಯನ್ನು ಬಗೆಹರಿಸದೆ ಕಣ್ಮುಚ್ಚಿಕೊಳ್ಳುತ್ತಿರುವ ಮಹಾನಗರ ಪಾಲಿಕೆಗೆ ಬೇಕೇ ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಶಾಂತಿನಗರ ನಾಗರಿಕ ಹಕ್ಕು ವೇದಿಕೆ ವತಿಯಿಂದ ಶಾಂತಿನಗರದ ಜನತೆಯ ಸಮಸ್ಯೆಗಳೇನಿದೆ, ಮೂಲಭೂತ ಸಮಸ್ಯೆ, ನೀರು, ಚರಂಡಿ, ಯು ಜಿ ಡಿ ಸಮಸ್ಯೆ, ರಸ್ತೆ ಸಮಸ್ಯೆ ವಿಚಾರವಾಗಿ ಮಹಾನಗರ ಪಾಲಿಕೆಗೆ ನಾವು ಇವತ್ತು ಮನವಿ ಕೊಡಕ್ ಬಂದಿದ್ದೀವಿ. ಉದ್ದೇಶ ಏನಂತ ಹೇಳಿದ್ರೆ, ಮಹಾನಗರ ಪಾಲಿಕೆಗೆ ವ್ಯಾಪ್ತಿಗೆ ಬರುವಂತಹ ರಾಗಿಗುಡ್ಡ ಶಾಂತಿನಗರ ಏನಿದೆ, ಮೂರು ಮತ್ತು ನಾಲ್ಕನೇ ವಾರ್ಡ್ ಸೇರಿದಂತ ಪ್ರದೇಶ. ಇಲ್ಲಿ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ಆ, ಈ ಕುಡಿಯ ನೀರು ಐದ್ ದಿನಕ್ಕೊಂದ್ಸತಿ ಬರ್ತಾ ಇದೆ. ಯಾ- ನಿನ್ನೆ ಪೇಪರ್ ನಲ್ಲಿ ನೋಡಿದಾಗ ಅನಿಸ್ತು, ಇವತ್ತು ನೀರಿಗೆ ಸಮಸ್ಯೆ ಇದೆ, ಇವತ್ತು ನೀರು ಬರಲ್ಲ ಮ- ಶಿವಮೊಗ್ಗದಲ್ಲಿ ಅಂತ ಹೇಳಿ ಮಹಾನಗರ ಪಾಲಿಕೆ ಕೊಟ್ಟಾರೆ. ಆದ್ರೆ ಶಾಂತಿನಗರಕ್ಕೆ ಬರದೇ ನೀರು ಐದ್ ದಿನ ಆರು ದಿನಕ್ಕೊಂದ್ಸತಿ ಯಾಕೆ? ಶಾಂತಿನಗರ ಶಿವಮೊಗ್ಗದಲ್ಲಿ ಇಲ್ವಾ? ಅದ್ರ ಬಗ್ಗೆ ಯಾಕೆ ಕಾಳಜಿ ವಹಿಸ್ತಾ ಇಲ್ಲ ನೀವು ಮಹಾನಗರ ಪಾಲಿಕೆಯವರು? ಎರಡನೇದಾಗಿ ಯು ಜಿ ಡಿ ಏನಾಗಿದೆ ಅಂತ ಹೇಳಿದ್ರೆ, ಯು ಜಿ ಡಿಗಳು ಅಲ್ಲಲ್ಲಿ ಒಡೆದೋಗಿ ನೇರವಾಗಿ ರಸ್ತೆ ಮೇಲೆ, ಚರಂಡಿ ಮೇಲೆ ಯು ಜಿ ಡಿ ನೀರು ಹರಿತಾ ಇದೆ. ಜನ ಓಡಾಡೋದು ಕಷ್ಟ ಆಗಿದೆ. ಅದ್ರ ಜೊತೆಗೆ ಯು ಜಿ ಡಿ ಕನೆಕ್ಷನ್ ಏನಾಗಿದೆ, ಕೆಲವು ಕಡೆಯಲ್ಲಿ ನೀರಿನ ಸಂಪರ್ಕಕ್ಕೆ ಒಳಗೊಟ್ಟು ಕುಡಿಯೋ ನೀರು ನಾವು ತಂದು ಇಟ್ಟಿದ್ದೀವಿ. ಉದಾಹರಣೆಗೆ ಇಲ್ಲಿ ನೋಡ್ಬೋದು, ಕೆಟ್ಟ ವಾಸನೆ ನೀರು, ಕಲರು ಆ ಕ- ಕೊಚ್ಚೆಗುಂಡಿ ನೀರ್ಗಿಂತ ಕೆಟ್ಟ ಕಲರ್ ಅಲ್ಲಿ ಬರ್ತಾ ಇದೆ ಸರ್. ಇದು ಮೊದಲಿಂದಾನು ಸಮಸ್ಯೆ ಇರೋದೆ ಸರ್. ಅಲ್ಲಲ್ಲಿ ಅವಾಗ ಅವಾಗ ನಾವು ಹೇಳ್ತಾ ಇದ್ವಿ, ಆ ಅಲ್ಲ, ಯು ಜಿ ಡಿ ಡಿಪಾರ್ಟ್ಮೆಂಟ್ ನವ್ರಿಗೆ ಹೇಳ್ತಾ ಇದ್ವಿ. ಅಲ್ಲೊಬ್ರು ಮೇಡಮ್ ಇದ್ದಾರೆ, ತ್ರಿವೇಣಿ ಮೇಡಮ್ ಅಂತ ಹೇಳಿ. ಆ ಯಮ್ಮ ಫೋನಿಗೆ ರೆಸ್ಪಾನ್ಸೇ ಮಾಡೋದಿಲ್ಲ, ಮತ್ತೆ ಆಫೀಸಿಗೆ ಹೋದ್ರು ಸಿಗೋದಿಲ್ಲ. ಇಂಥ ಅಧಿಕಾರಿಗಳು ಇಟ್ಕೊಂಡು ಮಹಾನಗರ ಪಾಲಿಕೆ ಮತ್ತೆ ಜಲಮಂಡಳಿ ಹೆಸರು ಹಾಳು ಮಾಡ್ಕೊಳ್ಳೋಕ್ಕಿಂತ ಅಂತ ಅಧಿಕಾರಿಗಳನ್ನ ಶಿವಮೊಗ್ಗದಿಂದ ತೆಗಿಬೇಕು. ನಾವು ಇವತ್ತು ಮಹಾನಗರ ಪಾಲಿಕೆಗೆ ಒತ್ತಾಯ ಮಾಡ್ತಿದ್ವಿ, ತಕ್ಷಣವೇ ಏನ್ ಈ ನೀರಿನ ಸಮಸ್ಯೆ ಇದೆ, ಅಶುದ್ಧ ನೀರನ್ನು ಸರಿ ಮಾಡಿ ಶುದ್ಧ ನೀರು ಮಾಡಬೇಕು, ಮತ್ತೆ ಪ್ರತಿದಿನ ನೀರು ಬರೋಂತ ವ್ಯವಸ್ಥೆ ಮಾಡಬೇಕು. ಯು ಜಿ ಡಿ ಎಲ್ಲೆಲ್ಲಿ ಕೆಟ್ಟೋಗಿ ಹಾಳಾಗಿ ರಸ್ತೆಯಲ್ಲೆಲ್ಲ ಬೀ- ಬರ್ತಾ ಇದೆ, ಅದನ್ನೆಲ್ಲ ಸರಿಪಡಿಸಬೇಕು. ಚರಂಡಿಗಳನ್ನು ಸರಿ ಮಾಡಿ ಸಾರ್ವಜನಿಕರ ಆರೋಗ್ಯಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳಿ ನಾವು ಕೇಳ್ತಾ ಇದೀವಿ. ಮ- ಈ ಉದ್ದೇಶಕ್ಕೋಸ್ಕರ ಇವತ್ತು ಶಾಂತಿನಗರದ ನಾಗರಿಕ ವೇದಿಕೆಯಿಂದ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸೈಯದ್ ಮುಜೀಬುಲ್ಲಾ, ಅಧ್ಯಕ್ಷರು, ನಾಗರಿಕ ಹಕ್ಕು ವೇದಿಕೆ, ಶಾಂತಿನಗರ.